ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. shree Guru Raghavendra ಸ್ವಾಮಿ ಎಲ್ಲರನ್ನೂ ಕಾಪಾಡಪ್ಪ ತಂದೆ. ಆಯಿತಾ? ಎಲ್ಲರಿಗೂ ಒಳ್ಳೆಯದನ್ನು ಮಾಡಪ್ಪ. ನೆಕ್ಸ್ಟ್ ಒಂದು ಆಲೂಗಡ್ಡೆ, ನೀವು ಒಂದು ಬೇಕಂದರೆ ಒಂದು, ಎರಡು ಬೇಕಂದರೆ ಎರಡು ತೊಗೊಳ್ಳಿ. ಆಲೂಗಡ್ಡೆ ತೊಗೊಂಡಿದ್ದೀನಿ, ನೀಟಾಗಿ ತೊಳಿಬೇಕು. ಇವಾಗ ಕಾಟನ್ ಬಟ್ಟೆ ತೊಗೊಂಡು ಒರೆಸ್ಬೇಕು. ಒರೆಸಿ ಇವಾಗ ಆಲೂಗಡ್ಡೆ ತುರಿತೀನಿ. ಓಕೆ, ನೆಕ್ಸ್ಟ್ ಆಲೂಗಡ್ಡೆ ತೊಗೊಂಡಿದ್ದೀನಿ. ಓಕೆ, ಆಲೂಗಡ್ಡೆ ತುರಿ ಕೈ ಆಲೂಗಡ್ಡೆ ತುರಿದಾಗಿದೆ. ಓಕೆ, ಆಲೂಗಡ್ಡೆ ತುರಿದು ಇದನ್ನು ಒಂದು ಸಲ ತೊಳ್ಕೊಬೇಕು, ಯಾಕಂದರೆ ಒಂದೇ ಸಲ ತೊಳೆದ್ರೆ ಸಾಕು. ಸ್ವಲ್ಪ ನೀರು ಹಾಕಿ ಒಂದು ಸಲ ತೊಳ್ಕೊತೀನಿ. ಜೋಳದ ಹಿಟ್ಟು ಐತಲ್ಲ, ಜೋಳದ ಹಿಟ್ಟು ಹಾಕ್ಕೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ಇವಾಗ ಇದರಲ್ಲಿ ಏನೇನಿದೆ ಅಂದರೆ ಕರಿಬೇವು, ಮೆಂತ್ಯ ಸೊಪ್ಪು ಹಾಗೂ ಕರಿಬೇವು ಮೂರಿದೆ. ಏನಿದೆ? ಕರಿಬೇವು, ಮೆಂತ್ಯ ಸೊಪ್ಪು ಹಾಗೂ ಕರಿಬೇವು, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪಿದೆ. ನೆಕ್ಸ್ಟ್ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊತೀನಿ ರುಚಿಗೆ ತಕ್ಕಷ್ಟು. ಹಾಗೆ ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಕೊತೀನಿ. ನೆಕ್ಸ್ಟ್ ಆಲ್ರೆಡಿ ನಾನು ಆಲೂಗಡ್ಡೆ ಎಲ್ಲ ತುರಿದು ತೋರಿಸಿದ್ದೀನಲ್ಲ, ಈ ಆಲೂಗಡ್ಡೆ ಹಾಕ್ಕೊತೀನಿ. ಈ ಆಲೂಗಡ್ಡೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಓಕೆ, ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಎಲ್ಲ ಮಸಾಲ ಎಲ್ಲ ಹೊಂದ್ಕೊಳಂಗೆ. ಓಕೆ, ಎಲ್ಲ ನೀಟಾಗಿ ಹೊಂದ್ಕೋಬೇಕು. ಇನ್ನೊಂದು ಸ್ವಲ್ಪ ಹಿಟ್ಟು ಬೇಕಾಗುತ್ತೆ ಅನಿಸುತ್ತೆ, ಕಲಿಸ್ಕೊತೀನಿ. ಕಲಿಸ್ಕೊಂತು ಸ್ವಲ್ಪ ಒಣ ಹಿಟ್ಟು ಹಾಕ್ಕೋಬೇಕು. ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ಓಕೆ, ಹಿಟ್ಟಿದೆ ಎಲ್ಲ ಈ ಥರ ತೊಗೊಬೇಕು. ಎಲ್ಲ ಮಿಕ್ಸ್ ಮಾಡ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ರೊಟ್ಟಿ ಮಾಡಿ. ಓಕೆ, ಬರುತ್ತೆ, ಬರಲ್ಲ ಅಂತ ಯಾರು ಅನ್ಕೋಬೇಡ್ರಿ, ಬರುತ್ತೆ.
ಎಷ್ಟು ಎಕ್ಸ್ಪೀರಿಯನ್ಸ್ ಇರೋರು ಮಾಡಿದ್ರೂ ಈ ಥರ ಎಡ್ಜಸ್ ಎಲ್ಲ ಬ್ರೇಕ್ ಆಗುತ್ತೆ. ನಮ್ಗೆ ಬರಲ್ಲ ಅಂತ ಹೇಳಿ ಮಾಡೋಕೆ ಹೋಗ್ಬೇಡ್ರಿ, ಬರುತ್ತೆ. ಸ್ವಲ್ಪ ಕೆಳಗಡೆ ಹಿಟ್ಟು ಹಾಕ್ಕೊಂಡು ಹೊಡಿಬೇಕು. ಸಾಕು. ಇದೇ ರೀತಿ ಸೈಜ್ ದೊಡ್ಡದು ಮಾಡ್ಕೋಬೇಕು. ರೊಟ್ಟಿ ರೆಡಿ ಆಗಿದೆ. ಇವಾಗ ಇದನ್ನು ಬೇಯಿಸ್ಬೇಕು. ಓಕೆ, ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ. ಬೇಯಿಸೋದು ಒಂದು ಇದು ಇದೆ. ಆಮೇಲೆ ಇದು ತೆಗಿಯೋಕೆ ಬರಲ್ಲ ಭಾಳ ಜನಕ್ಕೆ, ಅದೇನು ಬ್ರಹ್ಮವಿದ್ಯೆ ಅಲ್ಲ. ಈ ಥರ ತೊಗೊಂಡು ಈ ಒಂದು ಎಡ್ಜಸ್ ಎಲ್ಲ ತೊಗೊಂಡು ಈ ಕೈ ಮೇಲೆ ಹಾಕಬೇಕು, ಲೆಫ್ಟ್ ಹ್ಯಾಂಡ್ ಮೇಲೆ. ಓಕೆ, ಅದಾಗಲಿ. ಇದನ್ನು ತೆಗಿಯೋಕೆ ಬರಲ್ಲ ಭಾಳ ಜನಕ್ಕೆ, ಅದೇನು ದೊಡ್ಡದು ಬ್ರಹ್ಮವಿದ್ಯೆ ಅಲ್ಲ. ಇದೇನು ಬ್ರಹ್ಮವಿದ್ಯೆ ಅಲ್ಲ. ಈ ಎಡ್ಜಸ್ ಎಲ್ಲ ಇರುತ್ತಲ್ಲ, ಈ ಎಡ್ಜಸ್ ತೊಗೊಂಡು ಇದು ಈ ಕೈ ಮೇಲೆ ಹಾಕ್ಕೊಂಡು ಇದು ಹಿಂಗೆ ಇಟ್ಕೋಬೇಕು ಅಷ್ಟೇ. ತವಾ ಮೇಲೆ ಹಿಂಗೆ ಡೈರೆಕ್ಟ್ ಹಾಕ್ಬಿಟ್ರೆ ಮುಗೀತು, ರೊಟ್ಟಿ ಹಾಕೋದು. ಈಗ ಬೇಯಿತಾ ಇದೆ, ಬೇಯಿತು. ಓಕೆ, ಒಂದು ಸೈಡು ನೀರು ಹಚ್ಚಬೇಕು. ಓಕೆ, ಒಂದು ಸೈಡ್ ನೀರು ಹಚ್ಚಿದ್ರೆ ಸ್ವಲ್ಪ ಬಿಡಿ, ಯಾರು ಸ್ಕಿಪ್ ಮಾಡಬೇಡಿ, ಒಂದು ನಿಮಿಷ. ಇದು ಬೆನೀತಾ ಇರಲಿ. ಈ ಕಡೆ ಕೆಳಗಡೆ ಸೈಡ್ ಎಣ್ಣೆ ಹಾಕಬೇಕು. ಓಕೆ, ಕೆಳಗಡೆ ಸೈಡ್ ಎಣ್ಣೆ ಹಾಕ್ಕೋಬೇಕು. ಕೆಳಗಡೆ ಎಣ್ಣೆ ಹಾಕ್ಕೊಂಡು ಇನ್ನು ಸ್ವಲ್ಪ ಈ ಸೈಡೆಲ್ಲ ಬೆನೆಯೋದಿದೆ, ಬೆನೀಲಿ. ಓಕೆ, ಏನು ಅರ್ಜೆಂಟ್ ಇಲ್ಲ. ಟರ್ನ್ ಮಾಡಿ ಹಾಕಬೇಕು. ಟರ್ನ್ ಮಾಡಿ ಹಾಕಿ ಇನ್ನು ಸ್ವಲ್ಪ ಸ್ವಲ್ಪ ಎಲ್ಲೆಲ್ಲಿ ಎಣ್ಣೆ ಆಗಿಲ್ಲ ಅಲ್ಲಿ ನೋಡಿ ನೋಡಿ ಎಣ್ಣೆ ಹಚ್ಕೊಂಡು. ಓಕೆ, ಸ್ವಲ್ಪ ಇದೆಲ್ಲ ಎಣ್ಣೆ ಆಗಿದೆ, ಎಣ್ಣೆ ಹಚ್ಕೊಂಡು ಸ್ವಲ್ಪ ಬೆನೀಲಿ ರೊಟ್ಟಿ.
ಬೆಳಗ್ಗಿನ ಟಿಫನ್ ಆರೋಗ್ಯಕರವಾಗಿರುವಂತಹ ಟಿಫಿನ್. ಸಾರು, ಪಲ್ಯ, ಚಟ್ನಿ, ಪುಡಿ ಮಾಡೋಕೆ ಟೈಮ್ ಇಲ್ಲ ಅಂತಂದರೆ ಈ ಥರ ಏನಾದರೂ ಮಾಡ್ಬೋದು. ವೆರಿ ಟೇಸ್ಟಿಯಾಗಿರುತ್ತೆ, ತುಂಬ ಆರೋಗ್ಯಕರವಾಗಿದೆ. ಇದರಲ್ಲಿ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಹಾಗೂ ಮೆಂತ್ಯ ಪಲ್ಯ ಇದೆ. ನೆಕ್ಸ್ಟ್ ಆಲೂಗಡ್ಡೆ ಎಲ್ಲ ತುರಿದು ಹಾಕಿದೆ. ಉಪ್ಪು, ಖಾರ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಚಿಕ್ಕ ಮಕ್ಕಳೆಲ್ಲ ರೊಟ್ಟಿ ತಿನ್ನಲ್ಲ ಅಂತ ಹಠ ಮಾಡ್ತಾರೆ. ಮಕ್ಕಳೆಲ್ಲ ರೊಟ್ಟಿ ತಿನ್ನಲ್ಲ ಅಂತ ಹಠ ಮಾಡ್ತಾರೆ. ಚಿಕ್ಕ ಮಕ್ಕಳಿಗೆ ಈ ಥರ ಒಂದ್ಸಲ ರೂಢಿ ಮಾಡಿಸಿದ್ರೆ ತಿಂತಾರೆ, ಆರೋಗ್ಯಕರವಾಗಿರುತ್ತೆ. ಈ ಥರ ಹೆಲ್ದಿ ಫುಡ್ಡೆಲ್ಲ ತಿನ್ನಬೇಕು. ಇದರಲ್ಲಿ ಸಲಾಡೆಲ್ಲ ಇದೆ, ವೆಜ್. ಓಕೆ, ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ.